Audio Jungle.
Bhimrao ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ರಿಗೆ, ಭೀಮಾ ಕೋರೆಗಾವ್ಗೆ, ದಲಿತ ಮುಖಂಡರಿಗೆ, ನಾಗಸ್ವಾಮಿ ಸ್ವಾಮೀಜಿಗಳಿಗೆ, ಚಿತ್ರದುರ್ಗದ ಛಲವಾದಿ ಸ್ವಾಮೀಜಿಗೆ, ಚಿತ್ರದುರ್ಗದ ಛಲವಾದಿ ಸ್ವಾಮಿಯವರಿಗೆ.
ನೋಡಿ ಮುಂದೆ. ಹಾಂ, ನಾವು ಐಡಿಯಾಗಳು ಏನೋ ಹೇಳಿ ತಲೆ ಕೆಡಿಸ್ಕೊಳ್ಳೋಣ ನಾವು. ಓಕೆ ನೋಡಿ.
ಚೀನಾರಮಣರ ಮೊಬೈಲಾಗೆ ಪೂರ್ತಿ ದೇಶಕ್ಕೆ ಹೋಗೋದು, ದೇಶಕ್ಕೆ ಹೋಗೋದು.
ಅಂತಾರಾಷ್ಟ್ರೀಯ.
ಹಾಂ, ಅಂತಾರಾಷ್ಟ್ರೀಯ.
ಜೈ ಭೀಮ್.
ಜೈ ಭೀಮ್.
ತುಂಬ ಸಂತೋಷ ಆಯಿತು. ನಾನು ಒಬ್ಬಳು ಗೌಡ್ಗಿತಿ. ಗೌಡ್ಗಿತಿ ಆದ್ರೆ ನಾನು 15 ವರ್ಷದಿಂದ ನಾನು ಇದೇ ಸಂಘದಲ್ಲಿ ಬೆಳೆದಿರೋದು. ನಾನು 15 ವರ್ಷದಿಂದ ಕೊರಗೋಗಿ ಹೋಗ್ತಾರವಳು ನಾನು. ಅಲ್ಲಿ ಆ ಜನ ನೋಡಿದ್ರೆ ಸಂತೋಷ ಆಯ್ತದೆ. ನಮ್ಮಣ್ಣ ಮಹೇಶಣ್ಣ ಇದು ತಂದಿರೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೀನಿ. ಇವಾಗ ನಾನು ಎಷ್ಟು ಹೆಮ್ಮೆ ಪಡ್ತಾ ಇದ್ದೀನಿ ಅಂದರೆ ಅಷ್ಟೇ ಹೆಮ್ಮೆ ಪಡ್ತಾ ಇದ್ದೀನಿ. ಮಾಡೋಣ ಅಣ್ಣ, ನಾವಿದ್ದೀವಣ್ಣ, ಯಾರೇ ಏನೇ ಅಂದ್ಕೊಂಡ್ರು ಎಲ್ಲ ಜನಗಳಿಗೂ ಬರಬೇಕು. ನಮ್ಮ ಸ್ವಾಮೀಜಿ ಹೇಳ್ದಂಗೆ ಎಲ್ಲ ಜನಗಳು ಬರಬೇಕು. ಎಲ್ಲ ಜನಗಳು ಬಂದು ಯಾರೂ ಸಂವಿಧಾನ ಬರೆದಿರೋರು ಜಾತಿ ಭೇದ ಬರೀಲಿಲ್ಲ, ಒಂದೇ ಬರೆದಿರೋದು, ಒಂದೇ ರಕ್ತ, ಒಂದೇ ಇದು.
14-15 ರಾಷ್ಟ್ರಗಳನ್ನು ನೋಡಿದ್ದೀನಿ. ಆದ್ರೂ ಭಾಳ ನಮ್ಮ ಜಾತ್ರೆಯಲ್ಲಿ ಭಾಳ ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ. ಆದ್ರೂ ಇಷ್ಟು ತಮ್ಮ ಆಸ್ತಿ ಮಾರಿಬಿಟ್ಟು ಇದು ಪಾರ್ಕು, ಅಂಬೇಡ್ಕರ್ ಪಾರ್ಕು, ಬುದ್ಧನ ವಿಗ್ರಹ ಇಟ್ಟಿದ್ದಾರೆ. ಇದು ಸಂತೋಷಪಟ್ಟು ನಾವು ಅಂಬೇಡ್ಕರ್ ಮಹೇಶನ ಹತ್ರಲ್ಲೇ ಬಂದಿದ್ವಿ. ಅಷ್ಟವಾಗಿ ನಮಗೆ ಸ್ವಾಮಿ ಸಿಕ್ಕಿದ್ರು. ಇವಾಗ ನಮ್ಮ ಕೋರೆಗಾಮು ಮಾಡಿಸಬೇಕನ್ನು ಇನ್ನೊಂದು ಒಂದು ಎಕರೆ ಮಾರಿಬಿಟ್ಟು ನಾನು ಕೋರೆಗಾಮ್ ಮಾಡ್ತೀನಂತ ಅಂಬೇಡ್ಕರ್ ಮಹೇಶನ್ನೇ ಹೇಳಿದ್ದಾರೆ.
ಸರ್, ಇವತ್ತು ಎಲ್ಲರೂ ಮಾತಾಡಿದ್ದಾರೆ, ತಮ್ಮ ಅಭಿಪ್ರಾಯ ಒಂದು ಸ್ವಲ್ಪ ತಿಳಿಸ್ಬಿಡಿ ಸರ್.
ಎಲ್ಲರಿಗೂ ಜೈ ಭೀಮ್.
ಜೈ ಭೀಮ್.
ಇವತ್ತು ಯಾವ ದಿನವನ್ನು ನೆನಪು ಮಾಡಲಿಕ್ಕೋಸ್ಕರ ನಮ್ಮ ಮಹೇಶ್ ಅಣ್ಣವರು ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ನಾನು ಎರಡೇ ಮಾತಲ್ಲಿ ಹೇಳ್ಬಿಡ್ತೀನಿ. 1818ರಲ್ಲಿ ಈ ಜನಾಂಗಗಳಿಗೆ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಬೆಳಕಿಲ್ಲ, ಆಸ್ತಿ ಇಲ್ಲ, ಅಧಿಕಾರ ಇಲ್ಲ. ಈಗಾಗಲೇ ನಮ್ಮ ಸ್ವಾಮೀಜಿಗಳು ಹೇಳ್ದಂಗೆ ಪ್ರಾಣಿ ಪಕ್ಷಿಗಳಿಗಿಂತ ಕೇವಲವಾಗಿದ್ದಂಥ ಈ ಜನಾಂಗಗಳಿಗೆ ಅಕ್ಷರ ಕೊಡಬೇಕು, ಸ್ವಾಭಿಮಾನವನ್ನು ಕಲಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಅಂದಿನ ಸಿದ್ದನಾಯಕ ಅವರು ಬರೀ 500 ಜನ ಆಯುಧ ಇಲ್ಲದೆ ಇರ್ತಕ್ಕಂಥ ಅವ್ರ ಆಯುಧ ಏನು? ಬರೀ ಛಲ, ಬರೀ ರೋಷ, ಬರೀ ಸ್ವಾಭಿಮಾನ. ಅಷ್ಟೇ 500 ಜನ ಪೇಶ್ವೆ ಸೈನಿಕರನ್ನ 28ರಿಂದ 30 ಸಾವಿರ ಸೈನಿಕರನ್ನ ವೀರಾವೇಶದಿಂದ ಹೋರಾಡಿ, ಹಸುವು ನಿದ್ದೆಯಿಂದ ಹೋರಾಡಿ ಜಯಶೀಲರಾಗಿ ಈ ಜನಾಂಗಗಳಿಗೆ ವಿದ್ಯೆಯನ್ನು ಕೊಡಲಿಕ್ಕೆ ಅವರು ಅವರ ಜೀವಮಾನವನ್ನು ತ್ಯಾಗ ಮಾಡ್ತಾರೆ.
ನೀವು ಹೇಳಿ.
ಕೊರೆಗಾವು 1818ರಲ್ಲಿ ಸ್ಥಾಪನೆ ಆಗಿರ್ತೈತೆ. ನಾವು ವರ್ಷ ವರ್ಷನೂ ನಾವು ಜನವರಿ 1ಗೆ ನಾವು ಮಹಾರಾಷ್ಟ್ರದಲ್ಲಿ ನಾವು ಆ ಜಾಗದಲ್ಲಿ ಇರ್ತಾ ಇರ್ತೀವಿ. ನಾವು ಇಲ್ಲಿ ಏನಂದರೆ ನಮ್ಮಣ್ಣ ಮಹೇಶ್ ಅಣ್ಣವರು ಅದೇ ಒಂದು ಕೊರೆಗಾವ್ನ ಕಟ್ಟಲೇಬೇಕಂತ ಹಠ ಹಿಡಿದಾಗ ನಾವು ಹೋಗಿ ಆ ಭೂಮಿ ಹತ್ರ ಹೋಗಿ ಕೊರೆಗಾವ್ ನೋಡಿಕೊಂಡು ನಾವು ಮಣ್ಣು ಎತ್ಕೊಂಡ್ಬಂದು ನಮ್ಮ ಸ್ವಾಮಿಗಳನ್ನ ಕರ್ಕೊಂಡೋಗಿ ಜೊತೆಯಲ್ಲಿ ಎಲ್ಲರೂ ಹೋಗಿ ಬಂದ್ವಿ. ಇದೇ ಥರ ನಾವು ಜನವರಿ 1ಗೆ ಬೆಂಗಳೂರಲ್ಲಿ ಅಲ್ಲಿ ಯಾವ ಯಾವ ಥರ ಹೋಗ್ತೀವಿ ಅಂದರೆ ಇದೇ ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೊಂಡು ನಾವು ಇಲ್ಲಿಂದ ಬಿಡಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ವಿ. ಇದು ಆದಷ್ಟು ಬೇಗ ನಮ್ಮಣ್ಣ ನೆರವೇರಿಸ್ತಾರೆ. ಈ ಜನಕ್ಕೆ, ಕರ್ನಾಟಕ ಜನಕ್ಕೆ, ಎಲ್ಲ ಜನಗಳಿಗೆ ಗೊತ್ತಾಗುತ್ತೆ. ಇದು ಫಸ್ಟ್ ಪ್ರಥಮ ಬಾರಿಗೆ ನಮ್ಮಣ್ಣ ಕೈ ಹಾಕಿದ್ದು. ಅದು ಇನ್ನೂ 100 ವರ್ಷ ಅಲ್ಲ, 1000 ವರ್ಷಗಳನ್ನು ಇಲ್ಲಿ ಇರ್ತದೆ ಅಂತೇಳಿ ಎರಡು ಮಾತ್ರ ಮಾತಾಡ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.
ಬುದ್ಧಿ, ಇವತ್ತಿನ ಒಂದು ವಿಶೇಷವಾಗಿ ಈ ಒಂದು ಜಾಗದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ.
ಇವತ್ತು ಭಾಳ ವಿಶೇಷವಾದಂಥ ಸುದಿನ, ಐತಿಹಾಸಿಕ ದಿನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಂದು ಐತಿಹಾಸಿಕ ಸ್ಥಳದ ಮಹಾತ್ಮೆಗೆ ನಮ್ಮ ಮಹೇಶಣ್ಣವರು ಹಾಗೆ ನಮ್ಮ ಮಹಾಂತೇಶ್ ಅವರು ಈ ರಥೋತ್ಸವವನ್ನು ಮಾಡಲೇಬೇಕು ಅನ್ನೋ ಅಂಥ ಒಂದು ಇಚ್ಛಾಶಕ್ತಿಯಿಂದ ನಾವು ಎಲ್ಲರೂ ಕೂಡ ಒಂದು 8-10 ಜನ ಸೇರಿ ಪುಣೆಯಲ್ಲಿರ್ತಕ್ಕಂಥ ಭೀಮಾ ಕೊರೆಗಾವ್ಗೆ ಹೋಗಿ ಆ ಒಂದು ಮಾದರಿಯನ್ನು ನೋಡಿಕೊಂಡು ಬಂದ್ವಿ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಪ್ರತಿ ವರ್ಷ ಜನವರಿ 1ನೇ ತಾರೀಕಿನಂದು ಇವತ್ತು ನಮ್ಮ ಯುವ ಜನತೆ ಬೇರೆ ಬೇರೆ ರೀತಿಯಲ್ಲಿ ಹೊಸ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅನ್ನೋವಂಥದ್ದು ಗೊತ್ತಾಗಿ ಅದಕ್ಕೊಂದು ಪರಿವರ್ತನೆ ತರಬೇಕು ಅನ್ನೋವಂಥ ಉದ್ದೇಶದಿಂದ ಐತಿಹಾಸಿಕ ದಿನವನ್ನು ಏನು 500 ಜನ ಮಹಾರ್ ಸೈನಿಕರು ಮರಾಠ ಪೇಶ್ವೆ ಏನು ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ ಮಾಡ್ಕೊಂಡು ಮಾನವರೇ ಅಲ್ಲ ಅನ್ನೋ ಅಂಥ ಚಿತ್ರಹಿಂಸೆಯನ್ನು ಕೊಟ್ಟು ಬದುಕನ್ನು ಮಾಡಿ ಭಾಳ ಒಂದಿಷ್ಟು ಪ್ರಾಣಿ, ಕಾಗೆ, ಗೂಬೆಗಳು, ನಾಯಿಗಳು ಅನ್ನೋಂಥವಾದರೂ ಕೂಡ ಒಂದಿಷ್ಟು ಏನೋ ಒಂದು ಮೌಲ್ಯವನ್ನು ನಾವು ಕಾಣ್ಬೋದು.
ಬಾವುಟ ತೆಗೀರಿ.
ಜೈ ಭೀಮ್.
ಸರ್, ಇವತ್ತು ಗುರುಗಳು ಬಹಳಷ್ಟು ಇದ್ರ ಬಗ್ಗೆ ವಿಚಾರ ತಿಳಿಸಿದ್ದಾರೆ. ನೀವು ಇವತ್ತು ಅಲ್ಲಿಂದ ಒಂದು ಯಾತ್ರೆ ಬಂದಿದೆ, ಏನು ಹೇಳ್ತೀರಾ?
ಯಾತ್ರೆ ಬರ್ಬೇಕಾದ್ರೆ ಕಾರಣ ನಮ್ಮ ಸ್ವಾಮೀಜಿಯವರು, ನಮಗೆ ಛಲವಾದಿ ಸ್ವಾಮೀಜಿ, ನಾಗೇಂದ್ರ ಸ್ವಾಮೀಜಿ ನಮಗೆ ದಾರಿದೀಪ ಆಗಿದ್ದಾರೆ. ನಾವು ಇಷ್ಟು ದಿನ ನಮಗೆ ಗುರುಗಳಾಗಿ ಅಂತ ಯಾರೂ ಸಿಗಲಿಲ್ಲ. ಇದನ್ನು ಹೇಳೋಕೆ ಗೊತ್ತಾದರೆ ಹ್ಞೂ ಅನ್ನೋರು ಅರ್ಧ ಜನ, ಬೇಡ ಅನ್ನೋರು. ಇವತ್ತು ನಮ್ಮ ಸ್ವಾಮೀಜಿ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಇದನ್ನು ಮಾಡ್ತೀರಿ. ಇಡೀ ಜಗತ್ತಿಗೆ ಇದು ದೀಪ ಆಗಲಿ. ಇಡೀ ನಮ್ಮ ದಲಿತವರು ಇಡೀ ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗಕ್ಕೂ ಆ ಸಂವಿಧಾನ ಬೇಕೇ ಬೇಕು. ಅದರಲ್ಲಿ ಸಿದ್ಧನಾಯಕ ಅಂದರೆ ಗೊತ್ತಿರಲ್ಲ, ಸಂವಿಧಾನ ಅಂದರೆ ಅಂಬೇಡ್ಕರ್ ಗೊತ್ತಿರುತ್ತೆ. ಸಿದ್ಧನಾಯಕ ಅನ್ನೋದು ಅರ್ಧ ಜನಕ್ಕೆ ಗೊತ್ತು, ಅರ್ಧ ಜನಕ್ಕೆ ಗೊತ್ತಿಲ್ಲ. ಇನ್ನು ಮುಂದೆ ಆದರೂ ಜನವರಿ 1 1ನೇ ತಾರೀಕು ಸಿದ್ಧನಾಯಕ ನಮ್ಮ ವಿದ್ಯೆಗಾಗಿ ನಮ್ಮ ಹಕ್ಕುಗಾಗಿ ಹೋರಾಟ ಮಾಡಿ 21 ಜನ ಅವರು ಮರಣ ಹೊಂದಿದ್ದಾರೆ. ಅವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.